ಸೇಮ್ ನಾವು ಬೆಳಿಗ್ಗೆ ನೋಡಿದ್ವಲ್ಲ, ಅದು ಇದೆ ಕಣೆ, ಇದೇ ತರ ಡಾಲರ್
ತಗೋ ಎಲ್ಲ ಯಾರ ಒಂದೇ ಮುಖ.
ಇದು ಎಷ್ಟು ಅಂದೆ?
ಇದು.
ಚಿಕ್ಕಪ್ಪ, ಆಟು ಚಿಕ್ಕಪ್ಪ, ಚಿಕ್ಕಪ್ಪ, ಆಟು ಚಿಕ್ಕಪ್ಪ.
ಗೊತ್ತಿಲ್ವಾ ಅಪ್ಪ ಆಟ ಓಡಿಸ್ತದೆ ಅಂತ? ಗ್ರಾಮ ಉಪ್ಪು ಹಾಕ್ತೀನಿ, ಅರ್ಶಿನ 20 ಹಾಕ್ತೀನಿ, ಧನಿಯಾ 100 ಗ್ರಾಮ್ ಹಾಕ್ತೀನಿ, ಧನಿಯಾ 100 ಗ್ರಾಮ್ ಹಾಕ್ತೀನಿ. ಸೇಮ್ ಇಲ್ವಂತೆ ಕಣೆ.
ಸರಿ, ಫಸ್ಟ್ ನೀವು ಪ್ರೈಸ್ ಹೇಳಿ, ನಾವು ಕಲರ್ ಸೆಲೆಕ್ಟ್ ಮಾಡ್ಕೊತೀವಿ.
1800.
1800 ಜಾಸ್ತಿ ಆಗಲಿಲ್ವಾ? ಕಮ್ಮಿ ಮಾಡಿ.
ಈ ಥರನೂ ಅವ್ರು ಹಾಕೋರು.
ಬೇಕಾದ್ರೆ ಹೋಗ್ತೀವಿ ನಾವು. ನೀವು ಬನ್ನಿ ಬೇಕಾದ್ರೆ.
Hi friends, welcome back to my YouTube channel Manavi Umesh Kannada vlogs. ಇವತ್ತಿನ ವ್ಲಾಗ್ ಬಂದು ನಾನು ತಂಗಿ ಮನೆಗೆ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಬರ್ತಾಯಿದ್ದೀನಿ. ಸೊ ಅಲ್ಲಿನ 2-3 ದಿನದ್ದು ಒಂದೇ ವ್ಲಾಗಲ್ಲಿ ತೋರಿಸ್ತೀನಿ. ಶಾಪಿಂಗ್ ಸಹ ಮಾಡಿದ್ದೀವಿ, ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಮುಂದೆ ತೋರಿಸ್ತೀನಿ.
ಮೊಬೈಲ್ ಇಲ್ಲೇ ಬಿಡು, ನಡಿಬೇಕಡೆ.
ಮನೆ ಎಣ್ಣೆ ಹಾಕೊಂಡಿದ್ದಾರೆ ಮಾಡ್ತಿದ್ದೀರ ಮನೆ.
ಎಣ್ಣೆ ಹಾಕೊಂಡೋಳಂತೆ, ಅದಕ್ಕೆ ವೀಡಿಯೋ ಮಾಡಬಾರ್ದು.
ಚಿಕ್ಕ
ಕೀಳ್ಬಾರ್ದು ಹಂಗೆ ಪಾಪು ಕೈಯಲ್ಲಿ ಇಟ್ಕೊಂಡಾಗ. ನೀನು ಅಲ್ಲಿ ಆಟಾಡೋಕೆ ಅಕ್ಕನ ಜೊತೆ. ಚಿನ್ನಿ, ನಾವು ಇವತ್ತು ಯಾರ ಮನೆಗೆ ಬಂದಿದ್ದೀವಿ ಹೇಳು ಚಿನ್ನಿ.
ನಾವು
ಓ ಆಯ್ತು ಚಿನ್ನಿ. ಎಲ್ಲಿಗೆ ಬಂದಿದ್ಯಾ ಮುಕ್ಷಿ?
ಚಿಕ್ಕಿ ಮನೆಗೆ.
ಯಾರ ಮನೆಗೆ ಬಂದಿದ್ದೀವಿ ಚಿನ್ನಿ ನಾವು?
ದಾರಮ್ಮ ಚಿಕ್ಕ ನಮ್ಮ ಅಮ್ಮನ ಮನೆಗೆ ಬಂದಿದ್ದಾರೆ, ನನ್ನ ಮನೆಗೆ ಬಂದಿದ್ದಾರೆ.
ದೊಡ್ಡಮ್ಮ ಅಮ್ಮ ಮನೆಗೆ ಬಂದು ಅವ್ನು ನೋಡಿ ಏನು ಚೇಷ್ಟೆ ಮಾಡ್ತಾನೆ. ಏ ಆಯ್ತು ಕುಶಿಕ ಕುಚಿಕ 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 ಕುಚಿಕ.
ಇವರು ಉಮೇಶ್ ಸರ್ ಬೇಡ ಅಂತ ಅಂದ್ರು. ನೋಡ, ಅಲ್ಬಿಟ್ರು ಹೊರಟೋದ್ಲೆ ಅಕ್ಕ.
ಇಲ್ಲಿ ಇಲ್ಲಿ ಕುಶಿಕ. ನ್ಯಾಂಗ್ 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 ನ್ಯಾಂಗ್.
ಆ ಕಡೆಗೆ ಹೋಗ್ತಾನೆ.
ನಾನು ನೋಡೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ನಿಹಾರಿಕಾ. ನಾನು UKG ಓದುತ್ತಿದ್ದೇನೆ. ಬನ್ನಿ ಫ್ರೆಂಡ್ಸ್, ಇದು ನನ್ನ ತಾರಮ್ಮ, ಇದು ನಮ್ಮ ತಮ್ಮ.
ಮೋಕ್ಷ ಜ್ಯೂಸ್, ನಿಜವಾಗ್ಲೂ ಮೋಕ್ಷ ಜ್ಯೂಸ್. ಖುಷಿ ಕಾಮಾಕ್ಷಿ. ಅಯ್ಯೋ, ಇವ್ರು
ನಮ್ಮ ಚಿನ್ನಿ ಪೆನ್ನಲ್ಲಿ ಮೆಹಂದಿ ಬಿಡ್ತೀನಿ ಬಾ ಮಾನಿ ಅಂತ ಹೇಳ್ಬಿಟ್ಟು ಏನೋ ಬರಿತಾ ಇದ್ದಾಳೆ. ನಾನು ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ ಕೈ ಕೊಟ್ಬಿಟ್ಟು.
ಇಲ್ಲ ಹೋಗ್ತಾ ಬಿಟ್ಟ.
ಲಾಸ್ಟಲ್ಲಿ ನೋಡಿ ಹೇಗೆ ಚೆನ್ನಾಗಿ ಮೆಹಂದಿ ಬಿಡಿಸಿರ್ತಾಳೆ ಅಂತ.
ನಾನು ಶಿವ.
ಕುಚುಕ ಇಲ್ಲಿ ಇಲ್ಲಿ, ಕುಚುಕ ಇಲ್ಲಿ, ಕುಚುಕ ಇಲ್ಲಿ.
ಆಯ್ತು.
ಇವತ್ತಿನಲ್ಲ.
ನನ್ನ ತಂಗಿಯವ್ರದ್ದು ನಾನ್ ವೆಜ್ ಹೋಟೆಲ್ ಇದೆ ಬೆಂಗಳೂರಲ್ಲಿ. ಸೊ ಅದಕ್ಕೋಸ್ಕರನೇ ಬಿರಿಯಾನಿಗೆ ಮಸಾಲೆ ಹಾಕ್ತಾರಲ್ಲ, ಆ ಮಸಾಲೆನ ಇವರು ಮನೇಲೇ ರೆಡಿ ಮಾಡ್ಕೊತಾರೆ. ಅಂದರೆ ಹೋಮ್ ಮೇಡು ಬಿರಿಯಾನಿಗೆ ಹಾಕೋಂಥ ಮಸಾಲೆನ ಅವರು ಹೊರಗಡೆಯಿಂದ ಏನೂ ತೊಗೊಂಬರಲ್ಲ. ಈ ಥರ ಎಲ್ಲ ಐಟಮ್ಸು ಚಕ್ಕೆ ಏನೇನೋ ಹಾಕ್ತಾರಲ್ಲ ಅವೆಲ್ಲ ತೊಗೊಂಡು ಬಂದು ಮನೇಲೇ ಮಿಲ್ ಮಾಡಿಸಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರೆ. ಮತ್ತು ಅವರು ಬೇರೆ ಬೇರೆ ಹೋಟೆಲ್ಗಳಿಗೂ ಸಹ ಸೇಲ್ ಮಾಡ್ತಾರೆ ಇದನ್ನು.
ಆಂಟಿ ಒಂದು ಕಟ್ಟಿ, ಒಂದು ಕಟ್ಟಿ ಅದು ಹಾಕಿದ್ರಲ್ಲ ಇವಾಗ ಅದನ್ನ ಕಟ್ಟಿ.
ಅದೆಲ್ಲ ಮಿಕ್ಸ್ ಮಾಡಿ.
ಅಲ್ಲ, ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ಬಿಟ್ಟು ಕಟ್ಟಿ ಅಂತ.
ಈಗ
ಹ್ಞೂ ಎಷ್ಟದು? ಕಾಲು ಕೆ ಜಿನಾ?
ಅರ್ಧ ಕೆಜಿ 460 ಗ್ರಾಮ್.
ಅರ್ಧ ಕೆ ಜಿಗೆ 150 ಗ್ರಾಮ್ ಕಮ್ಮಿ.
40 ಗ್ರಾಮ್ ಕಮ್ಮಿ.
500 ಅಲ್ವಾ? ಹ್ಞೂ.
ತಮಟೆ ಹೊಡಿತಾರೆ ತಮಟೆನ, ನಿನ್ಗೇನು ಮಾತಾಡಂಗಿಲ್ಲ.
ತೋರ್ಸು ಮಕ್ಷಿ, ಯಾರು ಕೊಟ್ಟಿದ್ದು?
ಅಲ್ಲೋಡ ಅಲ್ಲೋಡ ಅವನು
ಚಿಕ್ಕಿ thank you ಅನ್ನು. ಚಿನ್ನಿ ಹಂಗೆ ಎತ್ಕೊಬಾರ್ದು, ಸುಮ್ಮನೆ ಅವನೇ ಬೀಳಿ ಇದು ಮಾಡ್ತಾನೆ.
ಸುಮ್ಮನೆ ಇರ್ತೀನಿ. ಇದೇ ಕಣೆ ಸರ್. ಅಯ್ಯೋ ಬಿಡು, ಸುಮ್ಮನಿರು ಬಾ, ನಾನು ತಲೆ ಬಚ್ಕೊಡ್ತೀನಿ. ಕಡಿಕ್ ಬಾ, ತಗೊಳ ಬಾ,
ಇದು ನನ್ನ ತಮ್ಮನ ಗಿಲ್ಕೆ.
ಈ ಕಡೆಗ್ ಬಾತೀನಿ.
ಹ್ಞೂ ಮಚ್ಚಿ ನೋಡು, ಚಿಕ್ಕಿ ಇದು ನನಗೆ ಗಿಫ್ಟ್ ಕೊಡ್ತಾರ.
ನನ್ನ ತಂಗಿ ಚಿಕ್ಕಪೇಟೆಗೆ ಹೋಗಿದ್ಲು. ಸೊ ಅಲ್ಲಿಂದ ಈ ಸರನು ಮತ್ತು ಇಯರಿಂಗ್ಸು ತಂದಿದ್ಲು. ಅದನ್ನೇ ನನಗೆ ತೋರಿಸ್ತಾ ಇದ್ಲು. ನನಗಿಷ್ಟ ಆಯಿತು ಕೊಡು ಅಂತ ಕೇಳ್ತಿದ್ದೆ.
ಸೇಮ್ ನಾವು ಬೆಳ್ಳಿಗೆ ನೋಡಿದ್ವಲ್ಲ ಅದು ಇದೆ ಕಣೆ, ಇದೇ ಥರ ಡಾಲರು.
ತಗೋ ಮುಕ್ಷಿ. ಎಲ್ಲ ಒಂದೇ ಮುಕ್ಷಿ.
ಇದೆಷ್ಟು ಅಂದೆ?
ಇದು 1200, ಬಳೆ 300.
ಇಲ್ಲ, ಇದು ನಿಂದು.
ತಗೊಳ ಇಲ್ಲಿ ಕುಶಿಕ, ಇಲ್ಲಿ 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 ಕುಶಿಕ.
ನಿಂದು ಇದ್ದು ಮೋಕ್ಷಿ. ನಂದು.
ಈಗ ನೋಡೋಕ್ಕೂ
ಚೆನ್ನಾಗಿ ಕಾಣುತ್ತದೆ.
ಈ ಥರದವು ಸಿಗಲ್ವಾ ಅಲ್ಲಿ?
ಯಾವ ಥರದ್ದು?
ಮಕ್ಷಿ ಐ ಹಾಂ, ಬಾಟ್ಲಲ್ಲಿ ಇಲ್ವಾ? ಬಾಟಲಲ್ಲಿ ಕುಡಿದ್ಬಿಟ್ಟು ಬಾ.
ಯಾರು ಕೊಟ್ಟಿದ್ದು?
ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪ.
ಅದು ತಿನ್ನು ಮಚ್ಚಿ, ಚೀಚಿಯಾ ಚೀಚಿ ಒಂದು ತಿನ್ನು, ಅದೊಂದು ತಿನ್ನು. ಬಾಕ್ಸ್ ಹೊಡಿಕ್ ಹಾಕಿ, ಇಲ್ಲ ಅಂದ್ರೆ ಒಂದೆರಡ.
ಇದು ತಿನ್ನು ತಿನ್ನು ಒಂದ ನೋಡು ಹೆಂಗಿರುತ್ತೆ ಅಂತ.
ನೆಮ್ಮಿ ಆಗೈತೆ ಮಚ್ಚಿ ಅದು. ಮಂಗಳ.
ಮಂಗಳನಾಯ್ಡು.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೋಕ್ಷಿಗೆ ಚಿಕನ್ ಫಿಂಗರ್ ತಿಂತಾರೆ ಅಂತ ನಿಮಗೆ ಇವನು ಚಿಕನ್ ಫಿಂಗರ್ ತಿನ್ನೋ, ಅದಕ್ಕೆ ನಾನು ಚಿಕನ್ ಫಿಂಗರ್ ತಿಂತಿದ್ದೀನಿ.
ಜೋರಾಗಿ ಹೇಳು.
ಅದೇಂಗೆ ಅಂದರೆ,
ಅಕ್ಕ ಮೇಲೆ ಪ್ರೀತಿಯಿಂದ ತಿನ್ನುತ್ತಾವನು.
ಅದು ಹೆಂಗೆ ಅಂದ್ರೆ, ಒಂದು ಫಿಂಗರ್ ತಗೋಬೇಕು, ಮತ್ತೆ ನಾನು ತಿನ್ಸ್ಬೇಕು ಅಷ್ಟೇ.
ಅವನು ಬಾಯಿಂದ ಆಚೆ ಕೂಗಿಬೇಕು.
ತಿನ್ನು ಮಚ್ಚಿ, ಏನಾಗಲ್ಲ.
ಬಿಡ್ಚಿನಿ, ಅವನು ವೇಸ್ಟ್ ಮಾಡ್ತಾನೆ.
ಬಿಡು, ಅಮ್ಮಮ್ಮ ತಿಂತಾನೆ ಪೂಜೆ ಆದ್ಮೇಲೆ.
ಚಿಕನ್ ಪಾಪ್ಕಾರ್ನ್ನ ಮೋಕ್ಷಿ ಫಿಶ್ ಅಂತ ಅಂದ್ಕೊಂಡು ತಿಂತಾ ಇಲ್ಲ.
ನನಗೆ ಅಂತ ಹೇಳ್ಬಿಟ್ಟು ಅವ್ರದ್ದೇ ಹೋಟೆಲಿಂದ ಬಿರಿಯಾನಿ, ಕಬಾಬು, ಲಾಲಿಪಾಪು, ಚಿಲ್ಲಿ ಚಿಕನ್ ಎಲ್ಲ ತರಿಸಿದ್ಲು. ನೋಡಿ, ಇದೇ ಈ ಬಿರಿಯಾನಿಗೇ ಅವರು ನಾನು ಆವಾಗಲೇ ತೋರಿಸಿದ್ನಲ್ಲ ಹೋಮ್ ಮೇಡ್ ಮಸಾಲ, ಆ ಮಸಾಲೆ ಹಾಕ್ಬಿಟ್ಟೇ ಬಿರಿಯಾನಿ ಮಾಡೋದು. ತುಂಬ ಟೇಸ್ಟಿಯಾಗಿರುತ್ತೆ.
ನಡೀರಿ, ಎದ್ದು ಆಟೋ ಹತ್ರ ಇಳೀರಿ, ನಿಧಾನಕ್ಕೆ ನಡ್ಕೊಂಡು ನಡೀರಿ.
ಬೆಂಗ್ಳೂರಿಗೆ ಹೋಗಿದ್ನಲ್ಲ ಅಂತ ಹೇಳ್ಬಿಟ್ಟು ಡ್ರೆಸ್ಸು ಸ್ಯಾರಿಗಳೆಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಆಟೋ ಬುಕ್ ಮಾಡಿದ್ವಿ, ಅದಕ್ಕೋಸ್ಕರ ಆಟೋಗೆ ವೇಟ್ ಮಾಡ್ತಾಯಿದ್ವಿ. ಇನ್ನು ಆಟೋನೂ ಬಂತು. ಅಪ್ಪ, ಈ ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ ಮಾಡೋದಿದೆಯಲ್ಲ, ಅದರಂಥ ತಲೆನೋವು ಬೇರೆ ಇಲ್ಲ. ನಾನು ಅವಳು ಇಬ್ಬರೇ ಹೋಗಿದ್ದರೆ ಒಂದು ಅರ್ಧ ಗಂಟೆಲಿ ಕೆಲಸ ಮುಗಿಸ್ಕೊಂಬರ್ತಿದ್ವಿ. ಬಟ್ ಇವರಿಬ್ಬರು ಮತ್ತು ಖುಷಿಗೂ ಮೂರು ಜನನೂ ಕರ್ಕೊಂಡು ಹೋಗಿದ್ರಿಂದ ಒಂದು 3 ಅವರೇ ಆಯಿತು ಅನಿಸುತ್ತೆ ಅವತ್ತು.
ಮಚ್ಚಿ, ಈ ಕಡೆಗ್ ಬಾ ನೀನು.
ನೋಡಿ ಅಂದೆ, ನೋಡಿ ಸರಿಯು ತಡೆ ತಡಿ ಬೆಪ್ಪಿ ಗುಡಿ ತಗಲಕ ಬು.
ಕ್ರೇಪ್ ಸಾಡಿ ಈ ಥರ.
ಇಲ್ಲ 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 ಇಲ್ಲ, ಆಗಿಲ್ಲ ಇಲ್ಲ.
ಶೈನಿಂಗ್ ತರ ಬರುತ್ತಲ್ಲ ಅಂಕಲ್.
ಅದು ಶೈನಿಂಗ್ ಥರ ಕ್ರೇಪ್.
ಬೂಮ್. ಆ ಗನ್ನು ಗನ್ನು ಇದು ಗನ್ನು ಗನ್ ಇದು.
ಇದೆಷ್ಟು ಅಂಕಲ್?
ಇದು 1600. ಬಟ್ ಇದೆಲ್ಲ ವಾಶ್ ಮಾಡಂಗಿರಲ್ಲ, ಡ್ರೈ ವಾಶ್ ಇಲ್ಲ, ಸಿಂಪಲ್ ವಾಶ್ ಮಾಡ್ಬೇಕು.
ಆಯ್ತು, ಈಗ ಹಿಂಗಿರ್ಕೋ ಹಿಂಗಿರ್ಕೋ. ಮೋಕ್ಷಿ ಮೋಕ್ಷಿ ಹಿಂಗಿರ್ಕೋ.
ಒಂದು ಫೋಟೋ ಆಯ್ತಾ ಸೀರೆದ?
ಇತ್ತು ಎಲ್ಲ ಡಿಲೀಟ್ ಆಗ್ಬಿಟ್ಟು.
ತೆಗೆದ್ಮೇಲೆ ಯಾಕೆ ಡಿಲೀಟ್ ಮಾಡ್ತೀಯಾ? ಅದೇನು ಗೊತ್ತಾ, ನೀನು ಡಿಲೀಟ್ ಮಾಡಿದ್ರೆ ನಂದ್ರಲ್ಲೂ ಡಿಲೀಟ್ ಆಗುತ್ತೆ. ಖುಷಿಕ ಸೀರೆ ತಗೊಳಕ್ ಬಂದಿದ್ಯಾ?
ಕಾಟನ್ ಥರ ಬೇಕಾ?
ಆ ಥರ ಬೇಡ ಅಂಕಲ್, ಬೇಡ ಈ ಥರ.
ಹ್ಞೂ,
ಅದು ಬೇಡ, ಹುಡುಗಿ ಸಣ್ಣ ಇರೋದು.
ಒಂದು ಸ್ವಲ್ಪ ಚೆನ್ನಾಗಿರೋ ತೋರಿಸು, ವರ್ಕ್ ಸೀರೆ ಥರ ಆ ಥರ ಯಾವ್ದಾದ್ರು.
ವರ್ಕಲ್ಲಿ ಬೇಕು. ಹ್ಞೂ,
ವರ್ಕ್ ಅಂದರೆ ಫುಲ್ ವರ್ಕ್ ಅಲ್ಲ, ನಮಗೆ ಬೇಡ್ದಿದ್ದಾಗ ಎಂತೆಂಥ ಮಾಡ್ರನ್ ಸೀರೆ ಇರುತ್ತೆ ಗೊತ್ತಾ?
ಜೀ ಅಲ್ಲಿ ನೋಡಿ, ಅಲ್ಲಿ ಹಾಕೋರೆ. ಚಿನ್ನಿ ಇಲ್ಲಿ ಚಿನ್ನಿ ಕೆಳಗಡೆಗೆ
ಅವಳಿಗೆ ಯಾರು ಹೇಳ್ತಾರೆ ಬಾವಳು
ಇಲ್ಲ.
ನಾನು ಯಾಕೆ ಹಂಗಾರೆ ಯಾವಾಗ
ಚೇಷ್ಟೆ ಹುಡುಗಿ ಆಗೋಳು.
ಇವು ಚೆನ್ನಾಗಿ ಕಾಣಿಸ್ತವೆ ಕಣೆ ಅವ
ನನಗೆ ಬೈತೀರಾ?
ಹ್ಞೂ
ಸವಿತಾ.
ಕುತ್ಕೊಂಡು ಹಿಂಗೆ
ಇದೆಲ್ಲ ಹೊಸ ಫ್ಯಾಷನ್ ಅದು, ನ್ಯೂ ಫ್ಯಾಷನ್ ಅದು, ನ್ಯೂ.
ಇವರು ವರ್ಷದ ಮನೆ ಗೃಹ ಪ್ರವೇಶಕ್ಕೆ ಸವಿತಾ ಅವರು ಹುಟ್ಟಿದ್ರು ಈ ಥರ.
ಹ್ಞೂ ಹ್ಞೂ ಚೆನ್ನಾಗವಲ್ವಾ?
ಇದೆಲ್ಲ ನ್ಯೂ ಫ್ಯಾಷನ್.
ಇದ್ರಲ್ಲಿ ಕಲರ್ಸ್ ತೋರಿಸಿ. ಅಯ್ಯೋ, ಆ ಥರದ್ದು ಬೇಡ, ಇದ್ರಲ್ಲಿ ಕಲರ್ಸ್ ತೋರಿಸಿ.
ಇದ್ರಲ್ಲಿ ಕಲರ್ಸ್.
ಇದು ನಾಲ್ಕು ಬರುತ್ತೆ.
ಏ ಆಚೆ ಹೋಗ್ಬಿಡ,
ಆಚೆ ಹೋದ್ರೆ ಗಾಡಿ ಗುತ್ತ ತಗೋ.
ಬ್ಲಾಕ್.
ಸುಮ್ಮನೆ ಕುತ್ಕೋ, ಕೆಚ್ಬಿಟ್ಟೆ ನಂಗೆ ಆಮೇಲೆ ಒಂದ. ನಾನು ಅಮ್ಮ ಮೊಬೈಲ್ ನಾನು ಏನೋ ಮಾಡ್ತಿದ್ದೀನಿ, ನಾನು ಚೆನ್ನಾಯ್ತಲ್ವಾ? ಆರಾಮಾಗ್ರಿ.
ಸೇಮ್ ಇವಂತೆ ಕಣೆ.
ಸರಿ, ಫಸ್ಟ್ ನೀವು ಪ್ರೈಸ್ ಹೇಳಿ, ನಾವು ಕಲರ್ ಸೆಲೆಕ್ಟ್ ಮಾಡ್ಕೊತೀವಿ.
1800.
1800 ಜಾಸ್ತಿ ಆಗಲಿಲ್ವಾ? ಕಮ್ಮಿ ಮಾಡಿ. ಈ ಸೀರೆ 1800 ಇದು ಖರ್ಚು ಇದ್ದಂಗೈತೆ. ಇದು
ಇದು 1.5.
ಅವಾಗಲೇ 1300 ಅಂದ್ಬಿಟ್ಟು.
1500.
1600 ಅದು.
ಹಾಂ, ಇದು 1300 ಅಂದ್ರಿ ಯಾವಾಗಲೇ.
ಇದು ಹೇಳಿ 1300.
ಅದು ತಗೊಂಡಾಗೈತೆ, ಅದು ಇನ್ನೇನು ಮಾತಾಡ್ತಾರೆ ಅದು ತಗೊಳ್ಳೋದಿದ್ರೆ.
ಹಾಂ, ಅದೇ ಇದು ಹೇಳಿದ್ದು. ಅದು 1600 ಹೇಳಿದ್ದೆ.
1800 ಇದು
ಇಲ್ಲ ಅಂದ್ರೆ
ರೆಡ್ಡು. ಅಮ್ಮ ಕೊಟ್ಟಿರೋದು ಇದು ಕಡೆ ಕಲರು.
ಇದು ಎರಡು ಆ ಕಲರ್ ಅಲ್ಲ ಕಣೆ, ಈ ಕಲರ್ ಅಷ್ಟು ಬರೋದೇ ಇಲ್ಲ ಅದು ಕಲರ್.
ಇದು ಅಮ್ಮ ಕೊಟ್ಟಿರೋದು ಅದು ಫುಲ್ ಮೆರೂನು, ಫೋಟೋದಲ್ಲಿ ರೆಡ್ ಕಾಣುತ್ತೆ.
ಹೌದಾ? ಏನಂತೆ
ಹೊಟ್ಟೆನೂ
ಇಲ್ಲೆಲ್ಲ ಬಾತ್ರೂಮ್
ಇಲ್ಲಾಂದರೆ ಬ್ಲ್ಯಾಕ್ ತಗೊಂಡ್ರೆ?
ಹ್ಞೂ, ಬ್ಲ್ಯಾಕು ಚೆನ್ನಾಗಿದೆ, ಬ್ಲ್ಯಾಕ್ ಅಂಡ್ ವೈಟ್.
ಹ್ಞೂ ನೋಡಿ ಫ್ರೆಂಡ್ಸ್, ಅಳ್ತಾವಳೆ ಮೋಕ್ಷಿ ಅಲ್ಲ ನಿಹಾರಿಕಾ. ಬಚ್ಚಿನಿ, ಸಾರಿ. ಹ್ಞೂ, ಹೊಡಿ, ಸಾಕ್ಬಿಡು.
ನಮ್ಮ ಮಾಮನ ಮಗಳು ಪ್ರೆಗ್ನೆಂಟ್ ಆಗಿದ್ಲು, ಅದಕ್ಕೆ ಅವಳಿಗೆ ಸೀರೆ ತೆಕ್ಕೊಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು ಸೀರೆ ತೊಗೊಂಬರೋಕ್ಕೆ ಅಂತ. ಬಟ್ ಅಂಗಡಿಗೆ ಹೋದ್ಮೇಲೆ ಮಾಮನ ಮಗಳಿಗೊಂದು ತಗೊಂಡ್ವಿ, ಮತ್ತು ನಮ್ಮ ದೊಡ್ಡಮ್ಮ ಅಂದರೆ ಅವ್ರ ಅತ್ತೆಗೊಂದು ತಗೊಂಡ್ವಿ. ಇನ್ನು ನಮಗೆ ತಗೊಳ್ಳೋ ಪ್ಲ್ಯಾನ್ ಏನು ಇರಲಿಲ್ಲ, ಆದರೂ ಎರಡೆರಡು ಸೀರೆ ತೊಗೊಂಡೆ. ನಮ್ಮಮ್ಮನೂ ದುಡ್ಡು ಕೊಟ್ಟಿದ್ದರು, ಮತ್ತು ಉಮೇಶರು ಒಂದು ಅಂದರೆ ನನ್ನ ಹಸ್ಬೆಂಡು ಒಂದು ಸೀರೆ ಕೊಡಿಸಿದ್ರು. ಎರಡು ಸೀರೆ ತೊಗೊಂಡೆ. ಎರಡು ಸೀರೆ ತೊಗೊಂಡಿದ್ದು ಸಾಕಾಗಲಿಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಇವ್ರಿಗೆಲ್ಲ ಜ್ಯೂಸ್ ಎಲ್ಲ ಕೊಡಿಸಿ ಒಂದು ಡ್ರೆಸ್ಗಳು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಡ್ರೆಸ್ ಅಂಗಡಿಗೆ ಹೋದೆ. ಸೀರೆ ತಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ಬರೀ ಡ್ರೆಸ್ಗಳ್ನ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ನಾನು. ಆಮೇಲೆ ಹೇಗೋ ಚೆನ್ನಾಗಿತ್ತು ಆ ಸೀರೆಗಳು, ಕಲರ್ಸು ಇರಲಿಲ್ಲ ನನ್ನ ಹತ್ರ. ಅದಕ್ಕೆ ಒಂದು ನಾನು ಅದರಲ್ಲಿ ಯಾವ್ದ್ಯಾವ್ದು ತಗೊಂಡೆ ಅಂತ ಅಂದರೆ ಒಂದು ಪರ್ಪಲ್ ತಗೊಂಡೆ, ಇನ್ನು ಪಿಂಕ್ ಕಲರ್ದು ಒಂದು ಸ್ಯಾರಿ ತಗೊಂಡೆ. ಪಿಂಕ್ ಕಲರಲ್ಲೇ ನನ್ನ ಮಾಮನ ಮಗಳಿಗೆ ಮೆರೂನ್ ಕಲರ್ದು ಒಂದು ತಗೊಂಡೆ. ಮೆರೂನ್ ಕಲರು ಅವಳಿಗೆ, ಪಿಂಕ್ ಕಲರ್ ನನಗೆ, ಮತ್ತು ಇನ್ನೊಂದು ಎಕ್ಸ್ಟ್ರಾ ಬ್ಲೌಸ್ ಒಂದಿತ್ತಲ್ಲ ಅದೊಂದು ನಮ್ಮ ದೊಡ್ಡಮ್ಮಂಗೆ ಅಂತ ಹೇಳಿ ತಗೊಂಡಿದ್ದು. ಚೆನ್ನಾಗಿದ್ದು, ವರ್ತಿತ್ತು. ಅವರು 1800 1800 ಹೇಳ್ತಾಯಿದ್ರು, ಬಟ್ ನಾವು ಎಲ್ಲದಕ್ಕೂ ಸಾವಿರ ಸಾವಿರ ರೂಪಾಯಿನೇ ಕೊಟ್ಟಿದ್ದು. 4 ಸೀರೆ ತೊಗೊಂಡ್ವಿ, 4 ಸೀರೆಗೂ ಸಾವಿರ ಸಾವಿರ ರೂಪಾಯಿನೇ ಕೊಟ್ಟಿದ್ದು.
ಹಾಂ, ಎಲ್ಲ ಸಪ್ರೇಟು.
ಹಲೋ, ಬಂದ್ರಾ?
ವಾಯ್ಸ್ ಇವಾಗ ನಾವು ಈಗ ನಾರ್ಮಲಾಗಿ ಮಾತಾಡ್ತಿದ್ದೀವಿ, ಇದನ್ನ ಹಾಕೋಕ್ಕಾಗಲ್ಲ, ವಾಯ್ಸ್ ಕೊಡಬೇಕು ಅಂದರೆ.
ಹೌದಾ,
ಹಾಂ, ತುಂಬ.
ನಾವು ಬರ್ತೀವಿ.
ಒಂದು ಅಂತ ಹೇಳಿದ್ರೆ ನಾವು ಹೊರಗಡೆ ದುಡಿಯೋಕೆ ಅದನ್ನ ದುಡಿಬೋದು ಅಷ್ಟೇ.
ಬರ್ತೀರಾ?
ಅಕ್ಕ ಬಂದರೆ ಒಳ್ಳೆ ಇನ್ಕಮ್ ಇದೆ.
ಇನ್ಕಮ್ ಇಲ್ಲ, ನಮ್ಮ ಅಂಗಡಿಗೆ ಒಬ್ರು ಬರ್ತಾರೆ, ಅದಕ್ಕೆ ಬಂದು ಸಖತ್ ದುಡಿಮೆ ಮಾಡ್ಬೋದು, ಆಗಲ್ಲ ಅಂತ ಇಲ್ಲ.
ಹಾಂ, ಲಕ್ಷ.
ನಾನು ವೀಡಿಯೋ ಮಾಡ್ತಿದ್ನಲ್ಲ, ಅದಕ್ಕೆ ಏನಕ್ಕೆ ವೀಡಿಯೋ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ರು. ಅದಕ್ಕೆ ಈ ಥರ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀನಿ ಅಂತಂದೆ. ಅವರು ವಿಶಿ ವ್ಲಾಗ್ಸ್ ಅಂತ ಒಬ್ಬರು Kannada vlogger ಇದ್ದಾರೆ, ವಿಶಿ ವ್ಲಾಗ್ಸ್ ಅಂತ ಫೇಮಸ್ ವ್ಲಾಗರೇ, ನಿಮಗೂ ಗೊತ್ತಿರುತ್ತೆ ಅನಿಸುತ್ತೆ. ಅವರು ಇದೇ ಅಂಗಡಿಗೆ ಬಂದುಬಿಟ್ಟು ಡ್ರೆಸ್ಗಳನ್ನ ಪರ್ಚೇಸ್ ಮಾಡೋದಂತೆ. ಅದಕ್ಕೆ ಅದ್ರ ಬಗ್ಗೆ ಕೇಳ್ತಾಯಿದ್ರು. ಕಷ್ಟ ಇರುತ್ತಲ್ವ, ಎಷ್ಟು ವೀಡಿಯೋ ಎಡಿಟಿಂಗ್ ಮಾಡೋದು, ವಾಯ್ಸ್ ಓವರ್ ಕೊಡೋದು ಎಲ್ಲ ಇರುತ್ತೆ, ಜಾಸ್ತಿ ಕೆಲಸನೇ ಇರುತ್ತೆ ಯೂಟ್ಯೂಬ್ ಅಂತ ಅಂದಮೇಲೆ ಅಂತ ಅವರು ಹೇಳ್ತಾಯಿದ್ರು.
ಖುಷಿಗೆ
ನಂಗೆ ರೆಡ್ ಕಲರ್ ಬೇಕು.
ನಾನು 800 ರೂಪಾಯಿ ಕೇಳಿದ, ಕೊಡ್ಲಿಲ್ಲ.
ತ್ರಿವೇಣಿದು ಎಷ್ಟು?
ಇಲ್ಲ, ಚೆನ್ನಾಗಿರೋದು ಇದಕ್ಕೆ
1800 ಹೇಳಿದವನು.
1800
ಕನ್ನಡ ಏನೈತೆ.
ಅಲ್ಲ, ಇದಕ್ಕೆ ಜಾಸ್ತಿ ಆಯ್ತಾ ಏನು?
ಜಾಸ್ತಿ ಆಯ್ತಾ ಇದಕ್ಕೆ?
ಮನೆಗೆ ಬಂದಾದಮೇಲೆ ಆಂಟಿನೂ ಎಲ್ಲ ಸೀರೆಗಳ್ನು ಓಪನ್ ಮಾಡಿ ನೋಡ್ತಿದ್ರು. ನಾವು ಜಾಸ್ತಿ ಏನಾದರೂ ಕೊಟ್ಟಿದ್ದೀವಾ, ಅಮೌಂಟ್ ಜಾಸ್ತಿ ಆಯಿತಾ ಅಂತ ಕೇಳ್ತಿದ್ದು. ಇಲ್ಲ, ಅಷ್ಟೇ ಜಾಸ್ತಿ ಆಗಿಲ್ಲ ಅಂತ ಅಂದರು. ಮತ್ತು ನಾವು ತಗೊಬಂದಿದ್ದು ಆ ಪಿಂಕ್ ಕಲರ್ ಸ್ಯಾರೀಲಿ ಅವ್ರಿಗೂ ಇಷ್ಟ ಆಯ್ತಂತೆ. ಅವ್ರಿಗೂ ನೆಕ್ಸ್ಟ್ ಡೇ ಹೋಗಿ ಬ್ಲ್ಯಾಕ್ ಕಲರ್ದು ಸೇಮ್ ಡಿಸೈನು, ಕಲರ್ ಮಾತ್ರ ಬೇರೆ ತೊಗೊಂಡು ಬಂದ್ವಿ. ಆಂಟಿನೂ ಒಂದು ತೊಗೊಂಡ್ರು. ಮತ್ತು ಇವರು ಈ ಆಂಟಿ ಇದ್ದಾರಲ್ಲ, ಈ ಆಂಟಿಯವ್ರ ಅಮ್ಮ ಒಬ್ಬರು ಇದ್ದಾರೆ, ಅವ್ರಿಗೂ ಒಂದು ಕಲರ್ ಇಷ್ಟ ಆಯ್ತಂತೆ. ಸೊ ಅವ್ರಿಗೂ ಒಂದು ಕಲರ್ ತೊಗೊಬಂದ್ವಿ. ಟೋಟಲ್ 4 ಪೀಸ್ ಸೀರೆ ಇತ್ತು, 4 ಪೀಸನ್ನು ನಾವೇ ತೊಗೊಂಡ್ವಿ. ಇನ್ನು ಅದೆಲ್ಲ ಶಾಪಿಂಗ್ ಮಾಡ್ಕೊಂಡಾದಮೇಲೆ ಮತ್ತೆ ಇವ್ರು ಏನಾದರೂ ತಿನ್ನೋಕೆ ಏನಾದರೂ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು ನಮ್ಮ ತಂಗಿ ಗಂಡ, ಅಂದರೆ ನನಗೆ ಭಾವ.
ಆಟೋ ಓಡ್ಸಂಗಿಲ್ಲ ನಾವು. ಹಾ, ಬಾಯ್.
ಚಿನ್ನಿ, ಯಾರು ಆಟೋ ಓಡಿಸ್ತವ್ರೆ? ಮಕ್ಷಿ, ಆಟೋ ಯಾರು ಓಡಿಸ್ತವ್ರೆ?
ತಪ್ಪ.
ಇಲ್ಲಿಂದ ಅಲ್ಲಿಗೆ. ಮತ್ತೆ ವರ್ಷದ ಮನೆ ಇಂದ ಇಲ್ಲಿಗೆ 50 ರೂಪಾಯಿ ತಗೋತಾರೆ.
ಏ, ಅವ್ರು
ಅವ್ರು ಹೇಳ್ತಿಲ್ವ, ಇಲ್ಲಿಂದ ಇಲ್ಲಿಗೆ 40, ಎಷ್ಟು 20 ರೂಪಾಯಿ ಟಿಪ್ಸು.
ಬರೋಲ್ಲ ಯಾರು ಅಂತ ಹೇಳಿ 40 ರೂಪಾಯಿಗೆ.
ಎಷ್ಟು 20 ರೂಪಾಯಿ ಬರುತ್ತೆ ಅಂದರೆ ಯಾರು ಬರಲ್ಲ.
ಚಿನ್ನಿ, ನಿಮ್ಮಪ್ಪ ಆಟೋ ಓಡಿಸ್ತಾರೆ.
ಚಿನ್ನಿ, ಫಸ್ಟ್ ಟೈಮ್ ನಿಮ್ಮ ಅಪ್ಪನ ಜೊತೆ ಆಟೋದಲ್ಲಿ ಹೋಗ್ತಿದ್ಯಾ?
ನಾನ್ ನೋಡಿದೀನಿ ಒಟ್ನಲ್ಲಿ ಆಟೋ ಹೊಡೆಯೋದು. ಯಾವಾಗ್ಲೂ ಒಂದ್ಸಲ ಎಲ್ಗೋ ಬಿಟ್ಟಿದ್.
ಆಟೋ ಓಡಿಸಿ ಎಷ್ಟೋ ವರ್ಷ ಆಗಿತ್ತು.
ಹಾ, ಅದೆಲ್ಲೋ ನಿಮ್ಮ ಅಪ್ಪನು ನಿಮ್ಮ ಅಮ್ಮನು ಬಿಟ್ಟಿರ್ಲಿಲ್ವ ಯಾವಾಗ್ಲೂ? ನಾನು ಒಟ್ನಲ್ಲಿ ಚಿನ್ನಿ ಊಟ ಆದ್ಮೇಲೆ ಇದೇ ಫಸ್ಟ್ ನೋಡ್ತಿರೋದು. ಚಿನ್ನಿ, ಚಿನ್ನಿಗ್ ನಾಚಿಕೆ ಆಯ್ತೈತೆ.
ಈ ಕಡೆ ತಿರ್ಗು ಚಿನ್ನಿ.
ಯಾಕ್ ಚಿನ್ನಿ?
ಚಿನ್ನಿ, ಅಯ್ಯೋ.
ಚಿಕ್ಕಪ್ಪ, ಆಟೋ ಚಿಕ್ಕಪ್ಪ, ಚಿಕ್ಕಪ್ಪ, ಆಟೋ ಚಿಕ್ಕಪ್ಪ.
ಚಿಕ್ಕಪ್ಪ.
ಗಾಡಿ.
ಚಿನ್ನಿ ಅವರಪ್ಪ ಆಟೋ ಓಡಿಸೋದನ್ನ ಫಸ್ಟ್ ಟೈಮ್ ನೋಡಿದ್ದು. ಅದಕ್ಕೆ ಅವಳಿಗೆ ಶಾಕು ಮತ್ತು ಶೈ ಆಗ್ತಿದ್ಲು ಫುಲ್ಲು. ನಾಚ್ಕೊಂಡು ನಮ್ಮಪ್ಪ ಆಟೋ ಓಡಿಸ್ತಿದ್ಯಾ ಅಂತ ಹೇಳ್ಬಿಟ್ಟು ನಾಚ್ಕೊತಾ ಇದ್ಲು, ಮಾತೇ ಆಡಲಿಲ್ಲ ಅವಳು ಪಾಪ ಖುಷಿಗೆ.
ಗೊತ್ತಿಲ್ವ ಅಪ್ಪ ಆಟೋ ಓಡಿಸ್ತದೆ ಅಂತ?
ಆಚೆ ಹೋಗಿ ಫುಲ್ಲು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬಂದ್ವಿ. ಬಟ್ ಇವರು 3 ಜನನ ಇಟ್ಕೊಂಡು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಸೊ ಅದ್ರದ್ದು ಕ್ಲಿಪ್ಪಿಂಗ್ಸ್ ಮಿಸ್ ಆಯಿತು ಅಷ್ಟೇ. ಪಾನಿಪುರಿ, ಗೋಬಿ, ಗೋಲ್ಗುಪ್ಪ ಈ ಥರ ಎಲ್ಲ ತಿನ್ಕೊಂಡು ಬಂದ್ವಿ. ಮನೆಗೆ ತಿನ್ಕೊಂಡು ಬಂದಾದಮೇಲೆ ಇವ್ರದ್ದು ಬರೀ ಆಟಗಳೇ ಆಗಿತ್ತು. ಗಿಳಿ ಜೊತೆ ಆಟಾಡೋದು ನೋಡಿ, ಈ ಥರ ಗಿಳಿನ ನಮ್ಮ ಚಿನ್ನಿ ಹಠ ಮಾಡಿ ತೆಗೆಸ್ಕೊಂಡಿರೋದು. ಈ ಥರ ಸಾಕೋಕ್ಕೆ ಇವ್ರಿಗೂ ಇಷ್ಟ ಇಲ್ಲ, ಯಾಕಂದರೆ ಪಂಜರದಲ್ಲಿ ಇಟ್ಕೊಂಡು ಸಾಕೋದೆಲ್ಲ ಇಷ್ಟ ಇಲ್ಲ ಅಂತಾರೆ. ಚಿನ್ನಿ ಹಠ ಮಾಡಿ ಅಂದರೆ ಅವ್ರ ಓನರ್ ಮನೇಲಿ ತುಂಬ ಈ ಥರ ಗಿಳಿಗಳನ್ನ ಸಾಕೊಂಡಿದ್ದಾರೆ, ಅದಕ್ಕೆ ನನಗೂ ಬೇಕು ಅಂತ ಹೇಳ್ಬಿಟ್ಟು ಅವಳು ಹಠ ಮಾಡಿ ತೆಗೆಸ್ಕೊಂಡಿರೋದು.
ಚಿನ್ನಿ ಹತ್ರ ಇದ್ದಿದ್ದ ಗಿಳೀಲಿ ಮುಂಚೆ ಒಂದು ಗಿಳಿ ಸತ್ತೋಗಿತ್ತು. ಆ ಗಿಳಿ ಸತ್ತೋಯ್ತು ಅಂತ ಫುಲ್ಲು ಹೊತ್ಬಿಟ್ಟು ಮತ್ತು ಬಿಸಾಕ್ಬಾರ್ದು ಅದನ್ನು ಅಂತ ಹೇಳಿ ಗುಂಡಿ ತೆಗೆದ್ಬಿಟ್ಟು ಮಣ್ಣು ಮಾಡೋಕ್ಕೆ ಅಂತ ಹೋಗಿದ್ಲು ಒಬ್ಬಳೇ. ಆಮೇಲೆ ಒಬ್ಳ ಕೈಲೇ ಗುಂಡಿ ತೆಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರ ಓನರ್ ಮನೇಲಿ ಇನ್ನೊಬ್ರು ಇದ್ದಾರೆ, ಅವ್ರ ಹೆಲ್ಪ್ ಅವ್ರನ್ನ ಕರ್ಕೊಂಡು ಬಂದು ಅವ್ರ ಹತ್ರ ಅದೇ ಚಿಕ್ಕದು ಆರೆಲ್ಲ ಇರುತ್ತಲ್ಲ ಮಣ್ಣು ತೆಗೆಯೋದು, ಅದನ್ನೆಲ್ಲ ತಗೊಂಡು ಬಂದು ಗುಂಡಿ ತೆಗೆಸ್ಬಿಟ್ಟು ಮಣ್ಣು ಮಾಡಿಸಿದ್ಲು. ಅದ್ರ ಮಣ್ಣು ಮಾಡಿಸಿ ಅದ್ರ ಮೇಲೆಲ್ಲ ಹೂವು ಹಾಕಿ ಏನೇನೋ ಮಾಡಿದ್ಲು. ಮೋಕ್ಷಿ ಹೇಗಿದ್ದಾನೆ ಅಂತ ಹೇಳ್ಬಿಟ್ಟು ಡ್ರಾಯಿಂಗ್ ಮಾಡಿ ತೋರಿಸ್ತೀನಿ ಅಂತ ಆ ಥರ ಮಲಗಿಸ್ಕೊಂಡು ಡ್ರಾಯಿಂಗ್ ಮಾಡಿಸ್ತಾಯಿದ್ಲು. ಮುಂದೆ ನೋಡಿ ಎಷ್ಟು ಸೂಪರಾಗಿ ಡ್ರಾಯಿಂಗ್ ಮಾಡಿದ್ದಾಳೆ ಮೋಕ್ಷಿದು ಅಂತೇಳಿ. ವಾವ್, ನೋಡಿ ಮೋಕ್ಷಿ ಪಿಕ್ಚರ್ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾಳೆ. ಮೋಕ್ಷಿ ಈ ಥರ ಇದ್ದಾನಂತೆ. ಚಿನ್ನಿ ಹತ್ರ ಅದು ಇನ್ನೂ ಇದೆ, ಅವಳದು ಸ್ಲೇಟ್ ಇದೆಯಲ್ಲ, ಆ ಸ್ಲೇಟಿಗೆ ಬ್ಯಾಕ್ ಸೈಡಲ್ಲಿ ಈ ಥರ ಪೇಂಟ್ ಮಾಡಿ ತೋರಿಸಿದ್ದು. ಇವ್ರು ಹೆಂಗೆ ಗೊತ್ತಾ, ದೂರ ದೂರ ಇದ್ದರೆ ಫುಲ್ಲು ಕ್ಲೋಸ್ ಆಗಿರ್ತಾರೆ, ಫೋನ್ ಮಾಡೋದು ಮಾತಾಡೋದು ಆ ಥರ ಮಾಡಿಕೊಂಡು. ಮತ್ತು ಇನ್ನು ನಾಳೆ ನಾವು ವಾಪಸ್ ಹೋಗ್ತೀವಿ ಅಂದರೆ ಹಿಂದಿನ ದಿನ ಚೆನ್ನಾಗಿರ್ತಾರೆ.